ಮಾತಾಡ್ಕೊಳ್ಳಿ ಅಷ್ಟೇ, ಬೇರೆ ಮಾತಾಡಕ್ ಬರಲ್ಲ.
ನಮ್ಮನ್ನ ಹಂಗೆ ಲಾಲಿಪಾಪ್ ಕೊಡೋದು.
ಅಷ್ಟೇ.
ನಮ್ಮನ್ನ ನೀವೇ ಲಾಲಿಪಾಪ್ ಇಟ್ಕೊಳ್ಳೋದು.
ಏನಲ್ಲಿ ಈ ಸಲ ಕಪ್ಪು ನಮ್ದೇ ಅಷ್ಟೇ.
ಲಾಲಿಪಾಪು ಚಪ್ಪು ಈ ಸಲ ಲಾಲಿಪಾಪ್.
ಬನ್ನಿ, CSK ಹತ್ರ ಮಾತಾಡಿ, CSK.
ಹೇಳಿ ಬ್ರೋ,
CSKನೇ ಬ್ರೋ, ಯಾವಾಗಲೂ CSKನೇ.
CSK ಯಾರು ಇಷ್ಟ ಬ್ರೋ ನಿಮಗೆ?
ಧೋನಿ
ಧೋನಿ. ಈ ಸಲ ಕಪ್ ಹೊಡಿತಾರಾ?
ಹೊಡಿಲೇಬೇಕು ಈ ವರ್ಷ. ಲಾಸ್ಟ್ ವರ್ಷ ಬೇರೆ ಧೋನಿದು,
ಹಾಂ,
ಇಲ್ಲ ಗುರು, ಎಲ್ಲ ವರ್ಷನೂ ಆ ಥರ ಹೇಳ್ತಾರೆ, ಯಾವ ಲಾಸ್ಟ್ ವರ್ಷನ ಗೊತ್ತಿಲ್ಲ.
ಹೊಡಿಲೇಬೇಕು ಈ ವರ್ಷ. ಎಲ್ಲ ವರ್ಷ ಹೇಳಿದ್ರೆ ಈ ವರ್ಷ ಲಾಸ್ಟ್ ನಾವ್ ಹೇಳ್ತೀವಪ್ಪ. ನೀವು ಎಲ್ಲ ವರ್ಷ ಕಪ್ಪು ನಮ್ದೇ ಕಪ್ಪು ನಮ್ದೇ ಅಂತೀರಾ.
ಬಾಯಿ ಮುಚ್ಕೊಂಡು ಸುಮ್ಮನೆ ಇಲ್ಲ, ಸುಮ್ಮನೆ. ಹಾ, ಅಷ್ಟೇ.
18 ವರ್ಷ ಆಯ್ತು, ಕಪ್ಪು ಇಲ್ಲ ಚೊಪ್ಪು ಇಲ್ಲ, ಏನ್ ಮಾಡ್ತೀರಪ್ಪ? ಲಾಲಿಪಾಪ್ ತಪ್ಕೊಂಡು ಕುತ್ಕೋಬೇಕಷ್ಟೇ.
ಕರೆಕ್ಟಾಗಿ ಚಪ್ಕೊಂಡು ಚಪ್ಕೊಂಡಲ್ಲ ಅದು.
ಲಾಲಿಪಾಪ್ ಚಪ್ಕೊಂಡು ಕುತ್ಕೋ, ಚಪ್ಕೊಂಡು ಕುತ್ಕೋ.
ಈ ಸಲ RCB ಹೊಡಿತಾರೆ ಅಂತ ಹೇಳ್ತಾರೆ. ಯಾಕಂದ್ರೆ ನಂಬರ್ ಸೀಸನ್
ಆದ್ರೆ
ಹೊಡೆದ್ರೆ ನಮ್ಗೆ ಸಂತೋಷ ಬ್ರೋ.
18
ನಿಜವಾಗ್ಲೂ ಕರ್ನಾಟಕದಲ್ಲಿ ಇದ್ದೀವಿ, ಹೊಡೆದ್ರೆ ಸಂತೋಷನೇ, ನಮಗೂ ಇಷ್ಟ ಆಗುತ್ತೆ.
ಆದ್ರೆ ಏನ್ ಗೊತ್ತಾ, ಈ ಫ್ಯಾನ್ಸ್ ಫ್ಯಾನ್ಸ್ ಮಾತ್ರ ಒಂಥರ ಮಾತಾಡ್ತಾರೆ, ಅದಕ್ಕೆ ತಲೆನೋವು ಬರೋದು.
ಫ್ಯಾನ್ಸ್ಗಳು ಇದಾರೆ ಗೊತ್ತಾ, ಅವ್ರ ಥರ ಅದಕ್ಕೆ. ನಮಗೂ RCB ಇಷ್ಟ, ಫ್ಯಾನ್ಸ್ಗಳಿಂದ ಇಷ್ಟ ಆಗಲ್ಲ ಅಷ್ಟೇ.
ನಮಗೂ CSK ಇಷ್ಟ, ಫ್ಯಾನ್ಸ್ ಇಂದ ಇಷ್ಟ ಆಗ ಅಷ್ಟೇ, ಒಂದೇ ಮಾತು.
ಏನಕ್ಕೆ ನಾವ್ ಹೇಳೋದು ಹೇಳ್ತೀರಾ?
ಅದೇ ಮಚ್ಚ, ಅದೇ ಮಾಮ್ ಹೇಳ್ತಾ ಇರೋದು, ಏನಲ್ಲ ಅದೇ ಹೇಳ್ತಾರೆ, ಅದೇ ದಟ್ ದಟ್ ಬರ್ತಾನೆ ಇರುತ್ತಪ್ಪ ಅದು.
ಏನಕ್ಕೆ ಹೇಳ್ತೀರಾ? ಹೇಳ್ಬೇಡ್ರಪ್ಪ.
ನೋಡಿ ಬ್ರದರ್, ಈಗ ವರ್ಲ್ಡ್ ವೈಡ್ IPL ಟೀಮ್ಗಳು ತಗೊಂಡ್ರೆ RCB ಇರೋಷ್ಟು ಸಪೋರ್ಟ್ ಬೇರೆ ಯಾವ ಟೀಮಿಗೂ ಇಲ್ಲ.
ಅದ್ ನಿಜಾನೇ, ನಾವು ಸುಳ್ಳಂತ ಹೇಳಿಲ್ಲ, ನಿಜಾನೇ ನಿಜಾನೇ.
ಅದೇನೋ ನಿಜ, ಯಾರಾದ್ರೂ ಒಪ್ಕೊಳ್ತಾರೆ, ಅದು ಎಲ್ಲಾರು ಒಪ್ಕೊಳ್ತಾರೆ ಅದನ್ನ.
RCB ಇರೋ ಫ್ಯಾನ್ ಪೇಜ್ ತರ ಯಾರಿಗೂ ಇಲ್ಲ.
ಆದ್ರೆ ಅವ್ರಿರೋ ತಿಕ್ಕಾಕ
ಅವ್ರಿಗೂ ಆದ್ರೆ ಇರೋ ತಿಕ್ಕಾ ಕೊಬ್ಬು ಯಾರಿಗೂ ಇಲ್ಲ. RCB ಅಲ್ಲಿ ಇರೋರ್ಗೆ ತಿಕ್ಕಾ ಕೊಬ್ಬು ಯಾರಿಗೂ ಇಲ್ಲ. ಅಷ್ಟು ಟಫ್ ಪ್ಲೇಯರ್ಸ್ ಇರ್ತಾರೆ
ಏನ್ ಕೇಳ್ತಾರೆ ಇವಾಗ? ಇವ್ರು ಅನ್ಕೊಂಡ್ರೆ CSK, ನಮ್ಮಂದ್ರೆ RCB, ಅದೇ ಅಷ್ಟೇ.
ಅಷ್ಟೇ. ಎಷ್ಟು ಒಳ್ಳೆ ಬ್ಯಾಟ್ಸ್ಮನ್ ಬೌಲರ್ ಇದ್ರು RCB ಅಲ್ಲಿ ಕಪ್ ಹೊಡಿಯಲ್ಲ. ಈ ವರ್ಷ ಹೊಡಿಬೇಕಂತ ಇದ್ದಾರೆ, ನಾನು ಹೊಡಿಲೇಬೇಕಂತ ಇದ್ದೀನಿ.
ಈ ವರ್ಷ ಹೊಡಿತೀವಿ,
ಆದ್ರೆ ಹೊಡೆದಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ.
ಏನ್ ಮಾಡೋಕ್ಕಾಗಲ್ಲ.
ತಿರ್ಗಾ 18 ವರ್ಷ ಶಬರಿಮಲೆಗೆ ಹೋಗ್ಬೇಕು ಅಷ್ಟೇ. ಈ ವರ್ಷ ಅಷ್ಟೇ. ಹೊಡೆದಿಲ್ಲ ಅಂದ್ರೆ ಅಯ್ಯಪ್ಪೋ ಅಂತ ಹೋಗ್ಬೇಕು, ಬೇರೆ ಏನಿಲ್ಲ.
ಆದ್ರೆ ಏನ್ ಹೊಡ್ದಿಲ್ಲ ಅಂದ್ರು ನಮ್ಮಿರೋ ಫ್ಯಾನ್ ಬೇಸ್ ಇಲ್ಲ, ಕಡಿಮೆ ಆಗಲ್ಲ.
ಅದು ಯಾರಿಗೋಸ್ಕರ?
ಏನಂತೀರಾ? ಕಡಿಮೆ ಆಗಲ್ಲ,
virat kohli ಅಂತ, ಬೇರೆ ಯಾರಿಗಿಲ್ಲ.
ಕಡಿಮೆ ಆಗಲ್ಲ, ಅದು ಮಾತ್ರ ನಿಜ.
ಇವತ್ತು ನೋಡ್ತೀರಾ ಚೆನ್ನೈಯಲ್ಲಿ
ಇವಾಗ ಯಾವುದು ಆಲ್ಮೋಸ್ಟ್ ವಿನ್ ಅಂದ್ರೆ ಕಪ್ ಯಾರು ಹೊಡಿಬೋದು ನಿಮ್ಮ ಪ್ರಕಾರ ಈ ಸಲ?
ಓಕೆ ಬ್ರೋ,
ಇವಾಗಲೇ 2 ಮ್ಯಾಚ್ ಆಗೈತಲ್ವಾ, ಎಲ್ರೂ ನಾ ನೋಡ್ಬೇಕು.
ಸರೇ ಸಾರೇ, ಅವ್ರು ಕೇಳ್ತಿರೋದು ಬಂದು ಯಾರು ಹೊಡಿಬೋದು ಅಂತ ನೀವು ಅನ್ಕೊಂಡಿದ್ದೀರಾ ಅಂತ ಕೇಳ್ತಾರೆ.
ಅದ
ಇವಾಗ ಯಾವ ಗೊತ್ತಲ್ಲ, ಕಪ್ಪು ಯಾರು ಹೊಡಿಬೋದು ಅನ್ಕೊಂಡಿದ್ದೀರಾ ನೀವು, ಅದೇ ಕೇಳ್ತಾ ಇರೋದು.
IPL ಅಲ್ಲಿ ಯಾರು ಹೊಡಿಬೋದು ಈ ಸಲ?
ಈ ಸರಿ
ಚೆನ್ನೈ ಹೊಡಿಬೇಕಿಲ್ಲ ಅಂದ್ರೆ RCB.
ನಾಲ್ಕು ಲಾಸ್ಟ್ ಟಾಪ್ 4 ಅಲ್ಲಿ ಯಾರು ಬರ್ಬೋದು?
ಟಾಪ್ 4 ಬರೋದು ಇವತ್ತು ಮ್ಯಾಚ್ ನೋಡಿದ್ರೆ SRH confirm ಬರ್ತಾರೆ, ಆ ತರ ಆಗಿದೆ ಹೊಡಿತಿದ್ದಾರೆ ಅವರು.
ಟಾಪ್ 4 ಅಲ್ಲಿ ಇವ ಯಾವುದು ಇವ ಆ ತರ ಇದ್ದಾರೆ. ಏನ್ 6 ಓವರ್ಗೆ 90 ರನ್ ಹೊಡೆದ್ಬಿಟ್ಟವ್ರೆ.
SRH ಮುಂಬೈ ಇಲ್ಲ ಕಣ, ಮುಂಬೈ ಅದು ಮುಂಬೈ ಇದೆ. ಮುಂಬೈ ಫ್ರೆಂಡ್ಸ್ ಹೆಂಗ್ ಗೊತ್ತಾ, ಟಫ್ ಇರೋದು ಮಾತ್ರ RCB CS tough ಇರೋದು. ಈ ಸೆಂಟ್ರಲ್ ಒಬ್ಬ ಬರ್ತಾನೆ, ಯಾರೆಲ್ಲ ಮುಂಬೈ ಬಂದು ಬಂದು ಹೋಗ್ತಾನೆ, ಯಾಕೆ ಬರ್ತಾನೆ ಅಂತ ಗೊತ್ತಿಲ್ಲ ಅವನು. ಬರ್ತಾನೆ ಹೋಗ್ತಾನೆ, ಬರ್ತಾನೆ ಹೋಗ್ತಾನೆ ಅವನು.
ಜಗಳ ಆಗೋದು RCB ಚೆನ್ನೈಗೆ, ಮಧ್ಯೆ ಬಂದ್ಬಿಡ್ತಾನೆ, ಅದು ಏನಕ್ಕಂತ ಗೊತ್ತಾಗಲ್ಲ.
ಸೆಂಟ್ರಲ್ ಬರ್ತಾನೆ, ಕೌಶಿಕ್ ಬರ್ತಾನೆ, ಯಾಕಂತ ಗೊತ್ತಿಲ್ಲ ಅದು ಕೌಶಿಕ್ ಬರೋದು. ನಿಮ್ಗೆ ಯಾರು ಇಷ್ಟ ಬ್ರೋ? ನೀವೇ ಅಲ್ಲಿ ಅಷ್ಟೇ.
ನಮ್ದು RCB bro ಯಾವಾಗಲೂ.
ನಿಮ್ಗೆ ಬ್ರೋ, ನಿಮ್ಗೆ RCB.
ಅವ್ರಿಗೆಲ್ಲ RCB ಅದಕ್ಕೆ ಎತ್ಕೊಂಡ್ ಬಂದಿರೋದು ಮೈಕ್.
ಹಂಗಲ್ಲ, ಎಲ್ಲದಕ್ಕೂ ಹೇಳ್ತೀವಿ ನಾವು.
ಎತ್ಕೊಂಡ್ ಬಂದ್ರು ನೀವು ಮಾತಾಡ ಕೇಳ್ತಾರ, ಅವ್ರು ಕೇಳ್ತಾ ಇರ್ತಾನೆ ಅಷ್ಟೇ.
ಆ ಥರ ಅಲ್ಲ, ನಾವು
ಹಾ
ಈಗ ಎಲ್ರಿಗೂ
ಇರೋದಾಗೆ RCB ಇಷ್ಟ, ಬಟ್ ಎಲ್ಲ ಟೀಮ್ ಸಪೋರ್ಟ್ ಮಾಡ್ತೀವಿ.
ಏನ್
ಒಂದು ಕ್ವಶನ್ ಕೇಳ್ತಾ ಇದೀನಿ.
ಮೋಟು ಪೂಚನ ಫೋನ್ ಕೆಟ್ಟ ಪೂಚನ ಫಸ್ಟ್
ಏನಂದ್ರೆ ಈಗ ನಿಮ್ಗೆ CSKದಲ್ಲಿ ಧೋನಿ ಚೆನ್ನಾಗಿ ಆಡ್ತಾರೆ, ಧೋನಿ ಗ್ರೇಟ್ ಅಂತ. ಬಟ್ ಆ ಧೋನಿ ಅವರು ಇದಕ್ಕೆ ಬಂದ್ಬಿಟ್ರೆ, RCB ಬಂದ್ರೆ ಯಾವ್ದಕ್ಕೆ ಸಪೋರ್ಟ್ ಮಾಡ್ತೀರಾ?
ನಾವು ಚೆನ್ನೈಗೆ ಸಪೋರ್ಟ್ ಮಾಡೋದು.
RCBಗೆ ಸಪೋರ್ಟ್ ಮಾಡ್ತಾನೆ, ಆದ್ರೆ ಚೆನ್ನೈನ ಬಿಟ್ಕೊಡಲ್ಲ.
ಬಿಟ್ಕೊಡಲ್ಲ ಹಂಗೆ.
RCB support ಮಾಡಿದ್ರೆ ಚೆನ್ನೈ ಬಿಟ್ಕೊಡಲ್ಲ.
ಚೆನ್ನೈ ಬಿಟ್ಕೊಡಲ್ಲ.
ಓಕೆ, ಈಗ ಚೆನ್ನೈ RCB ಎರಡು ಮ್ಯಾಚ್ ನಡೀತೆ, ಅವಾಗ ಏನ್ ಮಾಡ್ತಾರೆ?
ಅವಾಗ ಚೆನ್ನೈನ RCB ಅಷ್ಟೇ, ಏನು ಮಾಡಕ್ಕೆ ಏನ್ ಹಿಂಗ್ ಕೇಳ್ತಿದ್ದೆ ಅವಾಗ ಚೆನ್ನೈನ RCB.
ಏನು ಮಾಡೋಕ್ಕಾಗಲ್ಲ.
ಅವಾಗ ಏನು ಮಾಡಿ ಹೊಡ್ಕೊಳ್ತೀವಿ, ಬಾರ ಅಂತ ಹೊಡ್ಕೊಳ್ತೀವಿ, ವಾರ ದಿವಸ ಬಾಟಿ ಹೋಗೋಣ ಅಂತ ಕರ್ಕೊಂಡು ಅಷ್ಟೇ.
ಏನು ಇವಾಗ ಒಂದೆರಡು ತಿಂಗ್ಳು ಹಂಗೆ ಇರ್ತೀವಿ, ಆಮೇಲೆ ತಿರ್ಗಾ ಬಾ ಹೋಗೋಣ ಹಂಗೆ ಹೋಗೋಣ
ಮಚ್ಚ ಬಾರ ಕೆಲ್ಸ
ಇಂಡಿಯಾ ಮ್ಯಾಚ್ ಬರುತ್ತೆ ಎಲ್ಲ
ಅಷ್ಟೇ.
ಅವಾಗೆಲ್ಲ ಒಂದಾಗ್ತೀರಾ? ಇಂಡಿಯಾ ಮ್ಯಾಚ್ ಬರುತ್ತೆ, ಎಲ್ಲ ಒಂದಾಗ್ಬಿಡ್ತೀರಾ?
ಆಮೇಲೆ ಎಲ್ಲ ಕೊಹ್ಲಿ ಅಂತ ಬರ್ತಾರೆ ಧೋನಿ ಫ್ಯಾನ್ಸ್ ಎಲ್ಲ.
ಇನ್ನೊಂದು ಬ್ರೋ ಒಂದ್ ಹೇಳ್ಬಿಡ್ತೀನಿ, ಎಲ್ರು ಮ್ಯಾಚ್ ನೋಡಿ ಏನಾದ್ರು ಮಾಡಿ, ದುಡ್ಡು ಮಾತ್ರ ಕಟ್ಟಿ ಆಡ್ಬೇಡಿ.
ಹಾ,
ಎಲ್ರಿಗೂ ಹೇಳ್ತಾ ಇರೋದು, ದುಡ್ಡು ಮಾತ್ರ ಕಟ್ಟಿ ಆಡ್ಬೇಡಿ.
ಎಲ್ಲ ಫಿಕ್ಸಿಂಗ್ ಆಗ್ತಾ ಇದೆ.
ಮನೆಯಲ್ಲಿ ಕ್ರಿಕೆಟ್ ಅಂದ್ರೆ ಫಿಕ್ಸಿಂಗೇ, ದುಡ್ಡು ಕೊಟ್ಟು ಆಡೋದು ಎಲ್ಲ ಕಡೆ ಫಿಕ್ಸಿಂಗೇ.
ಮುಂಬೈ ಅಂದ್ರೆ ಫಿಕ್ಸಿಂಗ್ ಫಿಕ್ಸಿಂಗ್.
ಆದ್ರೆ ಫಿಕ್ಸಿಂಗೇ ಆಯ್ತಾ?
ಬೇರೆ ಅವ್ರ ಕಡೆ ಇದ್ದಾರೆ ಟೀಮಲ್ಲಿ 13 ಜನ ಆಡ್ತಾ ಇದ್ದಾರೆ.
ಇವಾಗ ಇವ್ರು ಸಾಲ ಮಾಡ್ಕೊಂಡು ಮನೆಯಲ್ಲಿ ಇರೋರ್ನೆಲ್ಲ ರೋಡಿಗೆ ಕರ್ಸ್ಬಿಟ್ಟು ಅದೆಲ್ಲ ಬೇಡ, ಅದೆಲ್ಲ ಬೇಡ.
ಇವಾಗ ನಾವ್ ಹೆಂಗೆ ಹೇಳಿದ್ರು ಅವ್ರು ಮಾಡೋರು ಮಾಡ್ತಾ ಇರ್ತಾರೆ ಆ ಥರ ಫಿಕ್ಸ್ ಇದು ದುಡ್ಡು ಕಟ್ಕೊಂಡು ಆಡೋದು ಮಾಡ್ತಾರೆ.
ಎಷ್ಟು ಜನ ಮಾಡ್ತಾರೆ, ಬೆಟ್ಸ್ಗಳೆಲ್ಲ ಆಡ್ತಾರೆ, ಬೆಟ್ಸ್ಗಳಂತೂ ಆಡೋಕೆ ಹೋಗ್ಬೇಡಿ. ನಿಜವಾಗ್ಲೂ ಹೇಳ್ತಾರೆ, ದಯವಿಟ್ಟು ಮನೆಯವ್ರು ಇರೋರು ರೋಡಿಗೆ ಬಂದ್ಬಿಡ್ತಾರೆ.
ಸೂಪರ್ ಬ್ರೋ, ಇದು
ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ.
ಅಷ್ಟೇ ನೋಡಿ ಮಜಾ ಮಾಡಿ ಅಷ್ಟೇ.
ಎಂಟರ್ಟೈನ್ಮೆಂಟ್ ನೋಡಿ ಮಜಾ ಮಾಡಿ ಏನಾದರೂ ಮಾಡ್ಕೊಳ್ಳಿ, ದುಡ್ಡು ಕಟ್ಟಿ ಆಡೋಕೆ ಹೋಗ್ಬೇಡಿ. ಎಲ್ರಿಗೂ ಹೇಳ್ತಾ ಇದ್ದೀನಿ.
Super bro.
ಯಾಕಂದ್ರೆ ನಮ್ಮ ಹತ್ರ ಇದ್ದಾರೆ ದುಡ್ಡು ಕೊಂಡು ಮಾತಾಡೋ ಆಡ್ತಿದ್ದಾರೆ, ಒಂದೊಂದು ಮ್ಯಾಚ್ ಆಡಿದ್ದಾರೆ. ಅದೊಂದು
ನಾನು ಆಡಿಲ್ಲ, ಮನೆ ಹತ್ರ ಇರೋರು ಅನ್ಭವಿಸವ್ರೆ, ಅದನ್ನ ನೋಡಿದೀವಿ.
ಇರ್ಲಿ, ಅದು ನೋಡಿದೀವಿ, ಹೇಳ್ತಿದೀವಿ ಅಷ್ಟೇ.
ಇವಾಗ್ಲೂ ಕಟ್ತಾವ್ರೆ ಬಡ್ಡಿಗಳನ್ನ, ಅದಕ್ಕೆ ಹೇಳ್ತಾ ಇರೋದು.
ಸಾಲ ಮಾಡ್ಕೊಂಡು ತಿಂಗಳು ತಿಂಗಳು ಕಟ್ತಾ ಇದ್ದಾರೆ.
ಹಾ, ಸಾಲ ಮಾಡ್ಕೊಂಡು ತಿಂಗ್ಳು ತಿಂಗ್ಳು ಕಟ್ತಾವ್ರೆ, ಅದಕ್ಕೆ ಹೇಳ್ತಾ ಇರೋದು.
ಆಲ್ಮೋಸ್ಟ್ ಫಿಕ್ಸಿಂಗ್ ನಡೀತೆ ಅಂತೀರಾ ಹಂಗೆ?
ಆಲ್ಮೋಸ್ಟ್
ಆಲ್ಮೋಸ್ಟ್ ಫಿಕ್ಸಿಂಗ್ ಬರೋದು.
ಫಿಕ್ಸಿಂಗ್ IPL ಅಂದ್ರೆ ಫಿಕ್ಸಿಂಗ್.
ಒಂದೇ ಮ್ಯಾಚ್ ನೋಡ್ಬೋದು. ಯಾವ ಮ್ಯಾಚ್ ಅಲ್ಲಿ ಇದು?
RCBದು ರಾಯಲ್
ಚೆನ್ನೈ ಮುಂಬೈ ಹೋದ ಮ್ಯಾಚ್ ಆಯ್ತು ನೋಡಿ ಒಂದು.
ಯಾಕೆ ಲೋ, ಹೋದ್ ವರ್ಷ RCB Mumbai ಆಯ್ತು, ಹಿಂಗ್ ಕಾಯಿನ್ ಹಾಕಿದ್ರು ನೋಡಿದ್ರಾ? ಅದ್ರಲ್ಲೇ ನೋಡಿ
ಅದೊಂದಲ್ಲೇ ಗೊತ್ತಾಯ್ತು. ಒಂದಲ್ಲ ಎಷ್ಟೋ ಇದೆ ನೋಡ್ಬೇಕಾದ್ರೆ.
ಎಷ್ಟೊಂದ್ ಐತೆ ಹೇಳಕ್ಕೆ, ಆದ್ರೆ ದುಡ್ಡೇ ಇಲ್ಲ.
ಮುಂಬೈ ಇರುತ್ತೆ ಜಾಸ್ತಿ ಅದು.
ಜಾಸ್ತಿ ಮುಂಬೈ.
ಅಲ್ಲ, ಅದೆಲ್ಲ ಫಿಕ್ಸಿಂಗ್ ಇದ್ರೆ ಫ್ಯಾನ್ಸ್ಗಳು ಯಾಕೆ ಹೊಡೆದಾಡೋದು, ಫಿಕ್ಸಿಂಗ್ ಮಾಡೋದು ಅಂತ?
ಅವ್ರಿಗೆ ಅದು ಗೊತ್ತು ಫಿಕ್ಸಿಂಗ್ ಅಂತ, ಆದ್ರೆ ಬರ್ತಾರೆ ಏನು ಜೋಶ್ ಇರ್ಬೇಕಲ್ವಾ.
ಇಲ್ಲಿ ಬಂದ್ರು ಮುಂಬೈ ಅವ್ರು ಬಂದ್ರು.
ಲೇಡೀಸ್ ಕಪಲ ಜಾಸ್ತಿ ಮಾತಾಡಲ್ಲ ನಾವು. ನೋಡಿದ್ರ ಬಂದ್ಬಿಟ್ಟು ಮಾತಾಡ ಬಂದು ಹೋಗ್ಬಿಡ್ತಾರೆ ಅಷ್ಟೇ ಅಷ್ಟೇ,
ಹಂಗೆ ಮುಂಬೈ ಹಿಂಗೆ ಸೆಂಟ್ರಲ್ಲಿ ಬಂದ್ಬಿಟ್ಟು
ಅದೇ ಹೇಳಿ, ಅವಾಗ್ಲೇ ಹೇಳಿಲ್ವಾ, ಮಧ್ಯೆ ಮುಂಬೈಗಳು ಬರ್ತಾರೆ ಹೋಗ್ಬಿಡ್ತಾರೆ ಅಷ್ಟೇ.
ಬರ್ತಾರೆ ಹೋಗ್ತಾರೆ ಅಷ್ಟೇ. ಇವಾಗ ಹೇಳಿಲ್ವಾ, ಎಷ್ಟು ಹೇಳಿಲ್ವಾ ನಾನು, CSK RCB ಹೊಡ್ಕೊಳ್ತಾರೆ, ಬರ್ತಾನೆ ಓಡೋಗ್ಬಿಡ್ತಾರೆ ಅಷ್ಟೇ. ಏನ್ ಹೇಳ್ತಾರೆ
ಅಕಸ್ಮಾತ್ ಏನಾದ್ರು ಈ ಸತಿ ಫೈನಲ್ಗೆ ಚೆನ್ನೈ RCB fight ಬಿದ್ರೆ ಹೆಂಗಿರುತ್ತೆ?
ಈ ಸಲ ಫೈಟ್ ಬಿದ್ರೆ
ವೈಬ್ ಜಾಸ್ತಿ ಇರುತ್ತೆ, ವೈಬ್ ಮಾತ್ರ ಜಾಸ್ತಿ ಇರುತ್ತೆ,
ಇಂಡಿಯಾ ಪಾಕಿಸ್ತಾನ್ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಹೆಂಗಿರುತ್ತೋ
ಹೆಂಗಿತ್ತೆ, ಅದಕ್ಕಿಂತ ಡಬಲ್ ಆಗಿರುತ್ತೆ, ಡಬಲ್ ಆಗಿರುತ್ತೆ.
ಡಬಲ್ ಇರುತ್ತೆ, ಡಬಲ್ ಟ್ರಿಬಲ್ ಇರುತ್ತೆ.
IPL ಅಂದ್ರೆ ನಿಮ್ಗೆ ಗೊತ್ತು, ವರ್ಲ್ಡ್ ಮ್ಯಾಚ್ಗಿಂತ ಇದು ಸಖತ್ತಾಗಿರುತ್ತೆ. ಇವಾಗ ಚೆನ್ನೈ RCB ಬಂದ್ರೆ ಟಾಪ್ ಮ್ಯಾಚ್ ಆಗಿರುತ್ತೆ, ಏನಲ್ಲಿ ಟಾಪ್ ಮ್ಯಾಚ್ ಆಗಿರುತ್ತೆ, ಅದು
ಅಲ್ಲ, ಲಾಸ್ಟ್ ಓವರ್ ಅಲ್ಲಿ ಒಂದೊಂದು ಬಾಲ್ಗೂ ಕೌಂಟ್ ಆಗ್ತಾ ಇರುತ್ತೆ.
ಕೌಂಟ್ ಆಗ್ತಾ ಇರುತ್ತೆ, ಒಂದೊಂದು ಬಗ್ ಬಗ್ ಅಂತ ಇರುತ್ತೆ ಒಂದೊಂದು ಒಂದೊಂದು ಬಾಲ್ಗು.
ಹೌದು, ಇವಾಗ ಹೆಂಗ್ ಗೊತ್ತಾ, ಇವ್ರು ಎಲ್ರು ನೋಡ್ತಾರೆ ಮ್ಯಾಚ್ಗಳನ್ನ. RCB Chennai ಬಂದ್ಬಿಟ್ರೆ ಜಾಸ್ತಿ ಉಣ್ಣ ಒಂಥರ ಆಗ್ಬಿಡುತ್ತೆ.
ಎಲ್ಲಿ ಬೇಕಾದ್ರೆ ಹೋಗಿ IPL ಮಾತ್ರ CSK RCBನೇ.
ಹಾ,
ಈ ಮುಂಬೈ ಯಾಕೆ ಬರ್ತಾರೆ ನನಗೆ ಗೊತ್ತಿಲ್ಲ, ಅದು ಮಾತ್ರ ಗೊತ್ತಿಲ್ಲ.
IPL ಅಂದ್ರೆ ಮುಂಬೈ CSKನೆ.
ಧೋನಿ ಕೊಹ್ಲಿ ಎರಡು.
ನೀವ್ ಹೇಳಿ, ಏನ್ ಹೇಳ್ತೀರಾ? ಯಾವ ಟೀಮ್ ಇಷ್ಟ ನಿಮ್ಗೆ?
ನಾವೇನಿಲ್ಲ, ಅಲ್ಲಿ ಐದು
ಇಷ್ಟೊತ್ತವರೆಗೂ ಮಾತಾಡ್ದಾಗ ಯಾವ ಟೀಮ್ ಇಷ್ಟ
ಅವಾಗ್ಲಿಂದ ಹಿಂಗೆ ಮೀಡಿಯಾದಲ್ಲಿ ಕೊಡ್ತಾ ಇದ್ದೀವಿ.
ಅಲ್ಲಿ ಒಂದು ಪೇಟಿ ಕೊಟ್ಟೆ, ಇವಾಗಲೇ ಬಂದೆ ಪೇಟಿ ಕೊಟ್ಟು.
ಪೇಟಿ.
ಏನ್ ಬಡಿ
ಹೇಳಿ?
ನಮ್ಮ
ನಿಮ್ದು ಟೀಮ್ ಯಾವುದು?
ನಮ್ದು RCB.
RCB. Okay, ಈಗ ರಜತ್ ಪಾಟೀದಾರ್ಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ, ಹೇಗೆ ಅನಿಸ್ತು?
ಹಾಂ, ಅವರು ಒಳ್ಳೆ ಕ್ಯಾಪ್ಟನ್ನೇ. ಇವಾಗ
ಇವಾಗ ಹೊಸ ಕ್ಯಾಪ್ಟನ್ ಸರ್ ನರ್ವಸ್ ಅಲ್ಲೇ ಮಾಡ್ತಿದ್ದಾರೆ. ಇನ್ನ ಎರಡು ಮ್ಯಾಚ್ ನೋಡ್ಬೇಕು ಅವ್ನು ಹೆಂಗಿದೆ ಅಂತ.
ಫಸ್ಟ್ ಮ್ಯಾಚ್ ಅಲ್ವಾ?
ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ RCBಯಲ್ಲಿ, ಏನಿಲ್ಲ.
ಫಾರಿನ್ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ.
ಫಾರಿನ್ ಪ್ಲೇಯರ್ಸ್
ಹಾ, ಸಾಲ್ಟು
ಸಾಲ್ಟ್ ಹೇಳಲೇಬಾರ್ದು ಸರ್, ನೀವೇ ಬೇರೆ.
ಸಾಲ್ಟು ಅವರು ಏಳೇ ಚೆನ್ನಾಗಿ ಆಡಿದ್ದಾರೆ.
ಸಾಲ್ಟ್ ಸಾಲ್ಟ್ ತಗೊಂಡಿದ್ದು ಒಂದು ಪಾಸಿಟಿವ್ ಇದಾಗುತ್ತೆ,
ಹಾಂ, ಒತ್ತು
ಇದಾಗ ಒಂದು ಪ್ಲಸ್ ಆಗುತ್ತೆ, ಕನ್ಫರ್ಮ್ ಪ್ಲಸ್ ಆಗುತ್ತೆ.
ಪ್ಲಸ್ ಆಗುತ್ತೆ.
ಸಾಲ್ಟು ಕೀಪರ್, ಅವನ ಹೆಸರೇನು?
ಸಾಲ್ಟು.
ಕೀಪರ್ ಹೆಸರು ದುಯಾ ಶರ್ಮಾ.
ಆದ್ರೆ ಅವ್ರು ಅನ್ಕೊಂಡಿದ್ರು ಏನಪ್ಪ ಹಿಂಗ್ ತೆಗ್ದ್ಬಿಟ್ರು ಹಂಗ್ ತೆಗ್ದ್ಬಿಟ್ರು ಅಂತ RCB ಅಲ್ಲಿ.
ಸಖತ್ ಕೀಪರ್ ಮಾಡಿದ್ದಾನೆ,
ನಿನ್ನೆ ಒಂದ್ ಮ್ಯಾಚ್ ಅಲ್ಲಿ ಗೊತ್ತಾಗಿರುತ್ತೆ, ಎಲ್ರು ಹೇಳಿರೋ ಬಾಯೆಲ್ಲ ಮುಚ್ಚಿಬಿಟ್ಟಿರ್ತಾರೆ.
ಮುಚ್ಬಿಡ್ದೆ ಆ ಥರ ಆಡಿದ್ರು ನಿನ್ನೆ.
ಆ ತರ ಆಡಿದ್ರು. ಸಾಲ್ಟ್ ಹೊಡೆದಿರ.
ಸೇ ಮುಂಬೈ ಅಂತ ಕೇಳಿ ಸ್ವಲ್ಪ ಬಂದು ಮಾತಾಡೋಣ.
ಮೀಡಿಯಾ ಎಲ್ಲ ಇಷ್ಟ ಇಲ್ಲ ನಮ್ಗೆ, ಮೀಡಿಯಾ ಬೇಡ.
ಹಾ.